ಪೈಲ್ವಾನ, ಪ್ರಸಿದ್ಧ ಕುಸ್ತಿ ಪೈಲ್ವಾನ. ಆತನನ್ನ ಕಣದಲ್ಲಿ ಸೋಲಿಸೋರು ಯಾರೂ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಪ್ರಸಿದ್ಧ. ಆತನನ್ನ ಸೋಲಿಸಲಿಕ್ಕೆ ಬೇರೊಂದು ರಾಜ್ಯದ ಪೈಲ್ವಾನ ಬರ್ತಾನೆ. ಆತನ ಊರನ್ನ ಪತ್ತೆ ಹಚ್ಚಿಕೊಂಡು ಆ ಊರಿನಲ್ಲಿ ಆತನ ಮನೆಯ ವಿಳಾಸವನ್ನ ಪಡೆದುಕೊಂಡು ಮನೆಗೆ ಹೋಗ್ತಾನೆ. ಇದು ಇಂತಹ ಪೈಲ್ವಾನರ ಮನೆಯೇ? ಹೌದು. ಒಬ್ಬ ಹೆಣ್ಮಗಳು ಬಾಪ ಅಂತ ಕರೆದ್ಲು. ನೀನಾರಮ್ಮ? ಆ ಪೈಲ್ವಾನನ ತಾಯಿ ನಾನು. ಬಾ. ಏನ್ ಬೇಕಾಗಿತ್ತು? ಆ ಪೈಲ್ವಾನನ್ನ ನೋಡ್ಬೇಕಾಗಿತ್ತು. ಅಷ್ಟೇ ಅಲ್ಲ, ಆತನ ಕೂಡ ಕುಸ್ತಿ ಆಡಿ ಆತನ ಸೋಲಿಸ್ಬೇಕಂತ ನಾ ಬಂದಿದ್ದೇನೆ. ಅವನಿರೋದೇ ಕುಸ್ತಿ ಆಡಾಕ, ಸೋಲು ಗೆಲುವು ಆ ನಂತರದ ಮಾತು. ಬಾ ತಮ್ಮ ಒಳಗೆ. ಒಂದು ಚಾಪಿ ಹಾಸಿ ಕುಂದ್ರಿಸಿದ್ಲು. ಆ ಕ್ಷಣದೊಳಗ ರುಮಾಲು ಸುತ್ತಿದ್ದ, ಅದನ್ನ ತೆಗೆದು ತಳಗಿಟ್ಟ. ಅಪ್ಪ, ಒಂದಿಷ್ಟು ಮುಖ ತೊಳಿ. ಅಮ್ಮ ನೀರು ಕೊಡು. ನೀರು ಕೊಟ್ಲು. ಅವ ಮುಖ ತೊಳಿಲಿಕ್ಕೆ ಹೋದಾಗ ಆ ರುಮಾಲ ತೆಗೆದ ಎಲ್ಲಿಟ್ಟಿದ್ಲು ಅಂತಂದ್ರ, ತೊಲಿ ತೊಲಿ ಅಂತಿದ್ವಲ್ಲ ಮ್ಯಾಲೆ, ಗೊತ್ತ ನಿಮ್ಗೆ? ಆ ತೊಲಿನ ಎಡಗೈಲಿ ಎತ್ತಿ ಆ ಬೋಧನೆಯಾಗಿ ಸಿಗಿಸ್ಯಾಳ ಅದನ್ನ ಪಟಕನ್. ಪೈಲ್ವಾನ ಅಲ್ಲ, ಪೈಲ್ವಾನನ ಅವ್ವ, ಪೈಲ್ವಾನನ ಅವ್ವ ಎಡಗೈಲಿ ನಾ ಹೇಳಕತ್ತಿದ್ದು ತೊಲಿ, ಮಡಿಗಿ ತೊಲಿ, ಅದನ್ನ ಹಿಂಗೆ ಎತ್ತಿ ಅದರ ಬುಡಕ ಅವನ ಪಟಗಾನ ನೆಲದ ಮೇಲಿದ್ದ ಪಟಗ ಇಟ್ಟಾಳ. ಮುಖ ತೊಳ್ಕೊಂಡು ಬಂದ ಕೂಡಲೇ, ತಮ್ಮ ಊಟಕ್ಕೆ ಕುಂತು ಬಿಡು, ಈಗ ಉಂಡ ಹೊರಗೆ ಹೋಗ್ಬಿಡಿ ಅಂತ. ಮಗನಿಗೆ ಹೇಗೆ ಊಟ ಮಾಡಿಸ್ತಾ ಇದ್ಲಲ್ಲ, ಆ ಮಗನನ್ನ ಸೋಲಿಸ್ಬೇಕಂತ ಬಂದಿರುವಂತಹ ಆ ಪೈಲ್ವಾನನಿಗೂ ಕೂಡ ಅದೇ ಪ್ರೀತಿ, ಅದೇ ವಾತ್ಸಲ್ಯ, ಅದೇ ರೀತಿ ಊಟ ಮಾಡಿಸ್ತಾಳ. ಕುಂದ್ರಿಸ್ಯಾಳ. ಒಂದು 15-20 ರೊಟ್ಟಿ ಕೊಟ್ಟಾಳ. ಹೌದು, ನಮ್ಮ ಪೈಲ್ವಾನ್ರು 15 ಏನೋ, 15 100 ಏನೋ, ಅದನ್ನ ಕರಗಿಸು ತಾಕತ್ತಿತ್ತು ಅವರಿಗೆ. ಅಷ್ಟೊಂದು ರೊಟ್ಟಿಗಳನ್ನ ಕೊಟ್ಟು ಅದರೊಳಗೆ ಒಂದು ಮುಟ್ಟಿಗೆಯಷ್ಟು ಚಟ್ನಿಯನ್ನಿಟ್ಟು ಒಂದಿಷ್ಟು ಎಣ್ಣೆ ಹಾಕ್ಬೇಕಲ್ಲ. ಪಲ್ಯ ಇಲ್ಲ ತಮ್ಮ, ನೀ ಬರೋದು ನಂಗೆ ಗೊತ್ತಿದ್ದಿಲ್ಲ, ಒಂದಿಷ್ಟು ಎಣ್ಣೆ ಚಟ್ನಿ ಹಾಕೊಂಡು ಈ ರೊಟ್ಟಿ ಉಣ್. ಆಯ್ತಮ್ಮ, ಹಂಗ ಮಾಡ್ತೀನಿ. ಎಣ್ಣೆ ಹಾಕ್ಬೇಕಲ್ಲ, ಎಣ್ಣೆ ತರ್ಲಿಲ್ಲ ಅಕ್ಕಿ. ಒಂದು ಬಗಸಿ ಕುಸುಬಿ ತಗೊಂಡು ಬಂದ್ಲು. ಆ ಕುಸುಬಿ ತಗೊಂಡು ಬಂದು ಹಿಂಗ ಹಿಂಡಿದ್ಲ ಹುಡುಗ. ಕುಸುಬಿನ ಕೈಯಾಗ ಹಿಡ್ಕೊಂಡು ಹಿಂಡ್ತಾಳ. ಆ ಕುಸುಬಿ ಒಳಗಿನ ಎಣ್ಣೆ ಅಷ್ಟು ತಳಗ ರೊಟ್ಟಿಯಾಗ ಬಿತ್ತು. ಅದನ್ನ ಸಿಪ್ಪಿ ಹೋಗದ್ಲು. ಅವನಿಗೆ ಆಗಲೇ ಎದಿ ದಸಕ್ ಕಂದಿತ್ತು. ಎಲ್ಲಿ ಕಂಡಿದ್ದಿಲ್ಲ. ಇದೇನಿದು, ಈ ಮುದುಕಿನ ಈಟೈತಿ, ಇನ್ನು ಅವ ಏಟಿರ್ಬೇಕು ಅಂತೇಳಿ. ಆದ್ರೂ ಸುಧಾರಿಸಿಕೊಂಡು ಹುಡುಗ ಅದ ಹಿಂಡಿ ಒಳಗನ ಎಣ್ಣೆ ಕಲಿಸಿಕೊಂಡು ಉಂಡು ಹೊರಗೆ ಬಂದ, ಪಟಕ ಹುಡುಕ್ತಾನ, ಪಟಗಿಲ್ಲ. ಅಪ್ಪ ಏನ್ ಹುಡುಕಾಕತ್ತಿ? ಅಮ್ಮ ನನ್ ಪಟಕ ಇಟ್ಟಿದ್ದೆ ಇಲ್ಲಿ. ಪೈಲ್ವಾನ್ರ ಪಟಕ ನೆಲದ ಮೇಲೆ ಇರಬಾರ್ದು ತಮ್ಮ, ಅದಕ್ಕೊಂದ್ ತಟಕ ಮ್ಯಾಲ ಇಟ್ಟೀನಿ. ಎಲ್ಲಿ? ಅಲ್ಲಿಟ್ಟೀನಿ. ಹೆಂಗಿಟ್ಟಿ? ಹಿಂಗಿಟ್ಟೆ ಅಂತ ಹೇಳಿ ಹಿಂಗೆ ಎತ್ತಿ ಕೊಟ್ಟ ಅವನ ಕೈಯಾಗ. ಇವನಾಗ್ಲೇ ಬಿದ್ದ ಹೋಗಿದ್ದ ಅಲ್ಲೇ. ಇನ್ನು ಅಲ್ಲಿ ಬೀಳೋದ್ರ ಬದಲಿ ಸುಮ್ಮನೆ ಇಲ್ಲೇ ಬಿದ್ದಿನ ಅನ್ಕೊಳ್ಳೋದು ಪಾಡ. 25-30 ವರ್ಷದ ಮಗನ ಹಡೆದಿರುವಂತಹ ಹೆಣ್ಮಗಳ ಎಡಗೈ ರಟ್ಟಿ ಒಳಗ ಮಣಿ ತೊಲಿ ಎತ್ತುವಂತಹ ತಾಕತ್ತಿತ್ತು. ಅಂತಹ ದೇಹಗಳು ಈ ದೇಶದೊಳಗೆ ಇದ್ದವು. ಈಗ ತಂಬಿಗೆ ಎತ್ತಕ್ಕಾಗುವಲ್ಲ ಇವಾಗ. ತಂಬಿಗೆ ನಾ ಹೇಳಕತ್ತೀನಿ, ಇಲ್ಲ ಇಲ್ಲ, ದೇಹದೊಳಗೆ ಏನೂ ಇಲ್ಲ ಇಲ್ಲ. ನಾ ಮೊನ್ನೆ ಹೊಂಟಿದ್ದೆ, ಅಲ್ಲೇ ಅವು ಸಿಗ್ನಲ್ ಬಿದ್ದು ಗಾಡಿ ತರಬಿಸಿದ ನಮ್ಮ ಹುಡುಗ. ಒಂದು ಹುಡುಗ ಹೊರಟಿತ್ತು ಎದುರಿಗೆ, ಹುಡುಗ ಪ್ಯಾಂಟ್ ಹಾಕೊಂಡು ಹೊರಟಿತ್ತು. ನಾ ನಮ್ಮ ಹುಡುಗ ಹೇಳಿದೆ, ಏ ತರ್ಬಿಸ್ ತರ್ಬಿಸ್, ಆ ಹುಡುಗ ಒಂದಿಟ್ಟು ಹೇಳೋನು. ಏನ್ ಹೇಳ್ತೀರಿ ಅಜ್ಜಾರ? ಅದು ಪ್ಯಾಂಟ್ ಬಿಚ್ಚಿ ಬೀಳಾಕತೈತಿ, ಅದಕ್ಕೆ ಗೊತ್ತೇ ಇಲ್ಲ, ಹೇಳೋನು ಅಂತಂದೆ. ನೋಡಲ್ಲ ಆಗ್ಲಿ ಎರಡು ಜೋತ್ ಬಿದ್ದೈತಿ ಹಿಂದ ಅಂದೆ. ಅವ ಹೇಳ್ದ, ಅಜ್ಜಾರ ಹಿಂಗಿಲ್ರಿ, ಅದು ಬೀಳಾಕತ್ತಿಲ್ಲ, ಇರದ ಹಂಗ ಅಂದವ. ನಿಮಗೆ ಕನ್ನಡದೊಳಗೆ ಬಿಚ್ಚಿ ಹೇಳ್ತೀನಿ, ಹುಡುಗರು ಪ್ಯಾಂಟ್ ಹಾಕ್ಯಾವ, ಆ ಪ್ಯಾಂಟ್ ಹಾಕ್ಯಾವಲ್ಲ ಅವು ಎಂತ ಪ್ಯಾಂಟ್ ಅಂತೀರಿ ನೀವು, ಅವಕ್ಕೆ ಏನ ಅಂತಾರ ನನಗದು ಗೊತ್ತಿಲ್ಲ, ನಾ ಜೀವನದಾಗ ಪ್ಯಾಂಟ್ ಹಾಕೇ ಇಲ್ಲ. ಎಂತ ಪ್ಯಾಂಟು? ಒಂದ ಮಾತ್ನಾಗ ಹೇಳೇನು, ಬಿಚ್ಚಿ ಹೇಳೇನು? ಕುಂಡ್ಯಾಗ ಲಿಂಬೆ ಹಣ್ಣಿನಾಟ ಕಾಂಡಿಲ್ಲ. ಈಗಿನ ಹುಡುಗರು ಕುಂಡ್ಯಾಗ ಲಿಂಬೆ ಹಣ್ಣಿನಾಟ ಕಾಂಡಿಲ್ಲ, ಹಂಗ ಚೊನ್ನ ಅಳಿಗಾಡ್ತೈತೆ ಹಂಗ, ಅದ ಒಂದು ಫ್ಯಾಷನ್ ಅಂತ. ಇವರು ತರುಣ್ರೇ, ಇವರು ಈ ದೇಶದ ಆಸ್ತಿ ಆಗಬಲ್ರೆ, ಇವರು ಈ ದೇಶವನ್ನ ಉಳಿಸಬಲ್ರೆ? ಇಂತಹ ದುರ್ಬಲ ದೇಹಗಳನ್ನು ಇಟ್ಟುಕೊಂಡು ನಾವು ದೇಹದ ಸಂಪತ್ತನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಇಂತಹ ಯುವಕರನ್ನ ನೋಡಿ ಈಗಿನ ಹೆಣ್ಮಕ್ಳು ಅವ್ರಿಗೆ ಹೆಸರಿಡಾಕತ್ತಾರ, ಅವರು ಹಿಡಿದ್ರೊಳಗ ನಮ್ಮನ್ನು ಬಳಕೆ ಮಾಡ್ಕೊಳಕತ್ತಾರ, ನಾವು ಅವ್ರನ್ನ ಬಿಡಿಸುವಲ್ವಿ ಅಂತೇಳಿ. ಯಾವ್ದೋ ಒಬ್ಬ ಹೆಣ್ಮಗಳು ಮೊನ್ನೆ ಮಾತಾಡಕತ್ತಿದ್ಲು, ಧಾರವಾಡದಾಗ ಒಂದು ಮಠ, ಹುಬ್ಬಳ್ಳಿಯಾಗ ಒಂದು ಮಠ, ನಮ್ಮ ಮನೆಯವ್ರು ತಗೊಂತಾರ ಕಂಠ ಮಠ ಅಂತ. ಅವ್ರ ಮನೆಯವ್ರು ತಗೊಳ್ಳೋ ಕಂಠ ಮಠಕ್ಕೆ ಈ ಮಠಗಳನ್ನ ಯಾಕೆ ಸೇರಿಸ್ಬೇಕಪ್ಪ? ನಾ ಕೇಳ್ತೇನೆ ಹಂಗ. ಅವ್ರ ಮನೆಯವ್ರು ತಗೊಳ್ಳೋ ಕಂಠ ಮಠಕ್ಕ.